ರೀ, ಬಿಸ್ನೀರ್ ತಗೊಳ್ಳಿ.
ಇದೇ ಕಾಕ, ಬಾಜಿಗೆ ಏನಾಯ್ತು?
ಅಯ್ಯೋ, ಹುಷಾರಿಲ್ಲಕಪ್ಪ.
ಹಾಸ್ಪಿಟ್ಲ್ ಕರ್ಕೊ ಬರ್ತೇನೆ.
ಏ, ಹಾಸ್ಪಿಟ್ಲ್ ತೋರ್ಸಿದ್ಮೇಲೆ ಜಾಸ್ತಿ ಆಗಿರೋದು.
ಏ, ಗೌರ್ಮೆಂಟ್ ಹಾಸ್ಪಿಟ್ಲ್ ಕರ್ಕೊ ಹೋಗೋದಲ್ವಾ?
ಫಸ್ಟು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿದ್ದಿ ಸಾ.
ಏನಾಗಿದ್ದಪ್ಪ?
ಜ್ವರ ಸಾ.
ತಕ.
ಸಾ, ಇಂಜೆಕ್ಷನ್.
ಏನು ಬೇಡ, ಹೋಗು, ವಾಸಿ ಆಗುತ್ತೆ.
ಇವ್ಯಾವ ಡಾಕ್ಟರ್ ಮರಿಯ, ಸರಿಯಾಗಿ ನೋಡೋದೇ ಇಲ್ಲ. ಬೇರೆ ಹಾಸ್ಪಿಟ್ಲಿಗೆ ಹೋಗೋದೇ ಸರಿ.
ಇನ್ಯಾವ ಹಾಸ್ಪಿಟ್ಲ್ಗೆ ಹೋಗಿದ್ರಿ?
ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋದೆ.
ಏನಾಗಿದೆ?
ಜ್ವರ ಸಾ.
ಇಲ್ಲಿ ಯಾನಿ ನಾಲ್ಗೆ ತೆಗೀರಿ. ಸಿಸ್ಟರ್, ಇವ್ರಿಗೊಂದು ಗ್ಲೂಕೋಸ್ ಹಾಕಿ.
ಸಾ, ಜ್ವರಕ್ಕೆ ಗ್ಲೂಕೋಸಾ?
ವಾಸಿ ಆಗ್ಬೇಕಲ್ಲ, ಹಾಕ್ಸ್ಕೊಳ್ಳಿ.
ಹಾ.
ಒಂದು ಬ್ಲಡ್ ಟೆಸ್ಟ್ ಮಾಡಿಸಿ, ಒಂದು ಯೂರಿನ್ ಟೆಸ್ಟ್ ಮಾಡಿಸಿ, ಒಂದು ಟೆನ್ ಡೇಸ್ ಮಾತ್ರೆ ಬರ್ತಿರ್ತೀನಿ, ತಗೊಳ್ಳಿ. ಕಮ್ಮಿ ಆಗಿಲ್ಲ ಅಂತಂದ್ರೆ ಮತ್ತೆ ಬನ್ನಿ, ಚೆಕಪ್ ಮಾಡೋಣ, ಆಯ್ತಾ?
ಬ್ಲಡ್ ಟೆಸ್ಟು, ಯೂರಿನ್ ಟೆಸ್ಟು, ಆ ಟೆಸ್ಟು, ಈ ಟೆಸ್ಟು ಎಲ್ಲನೂ ಮಾಡಿಸಿ ಕೊನೆಗೆ ಬಿಲ್ ನೋಡ್ತೀನಿ, ಜ್ವರವಾಗಿ ಚಳಿ ಜ್ವರನೇ ಬಂದ್ಬಿಡ್ತು ಕಲ.
ಅದೆಷ್ಟ್ ಮಾತಾಡದೆ ಮುಚ್ಚು ಮುದೆ ಬಾಯ, ಇನ್ನೊಂದಷ್ಟು ದುಡ್ಡು ಸುರಿಬೇಕಾದ್ದು, ಕುಡಿ.
ಸುಟ್ಬಿಡ್ತದ ಬಡ್ಡೆ.
ಸುಡ್ಸುಡನೆ ಕುಡಿಬೇಕಣ, ಕುಡಿ.